ಸ್ನೇಹಿತರೆ, ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸ್ಟೇಟ್ ಹೈವೇಯಿಂದ ಒಂದು ನೂರೈವತ್ತು ಮೀಟ್ರು, ಅದು ಸಬ್ ಡಾಂಬರ್ ರೋಡು ಸ್ನೇಹಿತರೆ. ಇದು ಡಾಂಬರ್ ರೋಡು, ಸ್ವಲ್ಪ ಹಳದಾಗಿದೆ ಅಷ್ಟೇ. ಇದು ಬಂದು ರೆಡ್ ಸಾಯಲು ಸ್ನೇಹಿತರೆ, ಜನರಲ್ ಪ್ರಾಪರ್ಟಿ, ಲಿಂಗಾಯತರು ಬರ್ತಾರೆ. ಇದು ಬಂದು ಒಂದು ಎಕರೆ ಐದು ಕುಂಟೆ ಬರ್ತದೆ ಸ್ನೇಹಿತರೆ. ಒಳಗಡೆ ಹೋಯ್ತಾ ಇದ್ದೀನಿ ನೋಡಿ. ಈಗ ಫುಲ್ ಕಪ್ ಕಬ್ಬು ಹಾಕಿದ್ದಾರೆ, ಫುಲ್ ಪ್ಯೂವರ್ ರೆಡ್ ಸಾಯಲ್ಲು. ಈಗ ಹೋಯ್ತಾ ಇದ್ದೀನಿ ಒಳಗಡೆ. ಒಂದು ರನ್ನಿಂಗ್ ಬೋರ್ ಬೋರ್ವೆಲ್ ಇದೆ, ಒಳ್ಳೆ ನೀರು, ಮೂರು ಇಂಚ್ ನೀರಿದೆ. ಈಗ ಒಂದು ಎಕರೆ ಐದು ಕುಂಟೆ ಇರೋದು ಒಂದು ಐದು ಎಕರೆಗೆ ನೀರಾಗುತ್ತೆ, ಅಷ್ಟೊಂದು ನೀರಿದೆ ಇದರಲ್ಲಿ ಸ್ನೇಹಿತರೆ. ಇವರು ಬಂದು ಜನರಲ್ಲು. ಇದು ಬಂದು ಸ್ನೇಹಿತರೆ ಮಳವಳ್ಳಿಯಿಂದ ಬಂದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಟಿ ನರಸೀಪುರ ಬಂದರೆ ಹದಿನೈದು ಕಿಲೋಮೀಟ್ರು, ಮೈಸೂರಿಂದ ಬಂದರೆ ನಲವತ್ತೈದು ಕಿಲೋಮೀಟ್ರ್ ಆಯ್ತು ಸ್ನೇಹಿತರೆ. ನೋಡಿ, ಇಲ್ಲೇ ಇದೇ ಸ್ಟಾ ಸ್ಟಾರ್ಟರ್ ಪೆಟ್ಟಿ ಇಲ್ಲಿ ಕಾಣ್ತಾ ಇರೋದೆ. ಇಲ್ಲಿ ಇನ್ನು ಹಿಂದ್ಗಡೆ ನೋಡಿ ಬೋರ್ ಬೋರು ಕಾಣುತ್ತೆ ನೋಡ್ಕೊಳ್ಳಿ, ಹಂಗೆ ಬೋರ್ನ ತೋ ತೋರ್ತೀನಿ. ಇದು ಬಂದು ಮೈ ಬೆಂಗಳೂರಿಂದ ಬಂದು ನೂರಿಪ್ಪತ್ತು ಕಿಲೋಮೀಟ್ರ್ ಆಯ್ತು ಸ್ನೇಹಿತರೆ. ಇವರು ಬಂದು ಒಂದು ಕುಂಟೆಗೆ ನೋಡಿ ಹೆಂಗೆ ನೋಡಿ ಬೋರ್ ಬೋರ್ ಕಾಣುತ್ತೆ ನೋಡಿ ಹೆಂಗೆ ಪಕ್ಕದಲ್ಲಿ. ಇವರು ಬಂದು ಒಂದು ಕುಂಟೆಗೆ ಒಂದು ಲಕ್ಷದ ಮೂವತ್ತೈದು ಸಾವಿರ ಹೇಳ್ತಾ ಇದ್ದಾರೆ. ಸ್ವಲ್ಪ ನೆಗಸಬಲ್ ಆಗುತ್ತೆ ಸ್ನೇಹಿತರೆ. ಡೈರೆಕ್ಟ್ ಓನರ್ ಸೀಟಿಂಗ್ ಇದೆ. ಇವ್ರು ಬಂದು ಬೆಂಗಳೂರಲ್ಲಿ ಓನರ್ ಇರೋದು, ಬರ್ತಾರೆ. ನಾವು ಫೋನ್ ಮಾಡಿದ್ರೆ ಊರಲ್ಲಿ ಜಮೀನಿದೆ ಸ್ನೇಹಿತರೆ. ಹಿಂಗೆ ಕೊನೆ ಗಂಟೆ ಇಡೇ ನೋಡಿ, ಕೊನೆ ಗಂಟೆ ಕಬ್ಬೆಲ್ಲ ಚೆನ್ನಾಗಿ ಬೆಳೆದಿದ್ದಾರೆ ಸ್ನೇಹಿತರೆ. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಫೋನ್ ನಂಬರ್ ಹಾಕಿ.